ಹಲೋ ಹಲೋ, ಏನು ಮಾಡ್ತಾ ಇದೀಯಮ್ಮ? ಏನಿಲ್ಲ ಕಣವ, ನೀನೇನು ಮಾಡ್ತಾ ಇದ್ದಿ? ಏನಿಲ್ಲ, ಇಲ್ಲಿ ಗದ್ದೆ ತಕ್ ಬಂದಿದೆ. ಕೇ ನಿನ್ ಕೂಡ ಫೋನ ಮಾತಾಡ್ಬೇಕಲ್ಲ ಅನ್ಕೊ ಬಂದೆ ಕತೆ ಹೇಳಮ್ಮ. ಇನ್ನೇನವ, ಏನು ಸಮಾಚಾರ? ಹ್ಮ್, ಏನಂತ ಹೇಳನೆ? ಹ್ಞೂ ಇನ್ನೇನವ? ಇವನು ಆಕಾಶ, ಅಯ್ಯೋ ಅವನೇನು ಇಷ್ಟವಾಗಿ ಅವನೇ ಕಣಮ್ಮ. ಆವಾಗ್ಲಿಂದ ನಾನು ಕಂಡ್ರೆ ಇಷ್ಟಪಡ್ತಿದ್ದ ತಾನೇ. ಆ ಗೂಬೆ ಮಧ್ಯೆ ಸೇರ್ಕೊಬಿಟ್ಟು ಏನತ್ತಗೆ ಥೂ ತಲೆ ತಿಂತಾಳೆ ಕಣಮ್ಮ. ಯಾರು? ಅದೇ ಪೆದ್ದಿ ಪೂಜಾ ಕಣಮ್ಮ. ಅಲ್ಲಿಗೆ ಬಂದಿದ್ದಾಳು? ಅಯ್ಯೋ ಇಲ್ಲಿಗೆ ಬಂದ್ಬಿಟ್ಟು ಏನಮ್ಮ ನಿಜವಾಗ್ಲೂ ಆಕಾಶನ ರೂಮ್ಗೆ ಹೋಗಕ್ಕೆ ಬಿಡಕ್ಕಿಲ್ಲ ಕಣಮ್ಮ. ಊಟ ಕೊಡೋದಾಗ್ಲಿ ನಾಷ್ಟ ಕೊಡೋದಾಗ್ಲಿ ಏನಾಗ್ಲಿ ಅವಳೆ ತಕೊಂಡ್ ತಗೊಂಡು ಹೋಯ್ತಾಳೆ. ನಾನೇನೋ ರೂಮ್ಗೆ ಹೋದ್ರೆ ಎತ್ಕೊ ಬಂದು ಬೀದಿ ಬಿಸಾಕ್ತಾಳೆ ಕಣಮ್ಮ. ನನಗೆ ಯಾಕೋ ಇದು ನಡಿಯಂಗೆ ಕಾಣಕ್ಕಿಲ್ಲ ಕಣಮ್ಮ, ನಾನು ಬಂದ್ಬಿಡ್ತೀನಿ. ಏನವ ನನ್ನ ಮಗಳಾಗಿ ನೀನು ಈ ಥರವ? ಅಯ್ಯಪ್ಪ, ಇಂಥ ಮಾತ್ಕೊಳ್ಳ ನಾನು ಕೇಳಕ್ಕೆ ಆಯ್ಕಿಲ್ಲ ಕಣ್ಮಗ. ಆ ಪೆದ್ದಿನೇ ಅಷ್ಟ್ರ ಮಟ್ಕ ಆಟ ಆಡಿಸ್ತಾಳೆ ಅಂದ್ರೆ ನೀನು ಬುದ್ಧಿವಂತೆ, ನೀನು ನಾಲ್ಕು ಸರ ಕಲ್ತಿರೋಳು, ನೀನು ಹೆಂಗಿರ್ಬೇಕು ನೀನು? ಆ ದಡ್ಡಿಗೆ ಎದ್ರಕೊಂಡು ಕೂತ್ಕೊಂಡಾರ ಅವಳು ಇರೋ ಗಂಟ ನಾನು ಏನು ಮಾಡೋಕ್ಕಾಗತ್ತಿಲ್ಲ ಕಣಮ್ಮ. ಯಾರು ಅವಳು ಬೈಯಕ್ಕಿಲ್ಲ, ಎಲ್ಲ ನನಗೆ ಬೈಯೋದು. ಅಲ್ಲಿ ಬೇರೆ ಬಾಗೇಜಿ ಇಲ್ಲೇ ಅದಲ್ಲ. ಹ್ಞೂ ಅದು ಬೇರೆ ಏನತ್ತಾಗೆ ನಾಳೆಗೆ ಹೋಗದ ಹೋಗ ಇವತ್ತೇ ಹೋಗದ ಹೋಗದಂತ ಹೊಸಿಗೆ ಹೋಗ್ಯಾರ. ನಾನು ಇವತ್ತು ಹೋಗೋದು ಬೇಡ ಅನ್ಕೊಂಡು ಹೆಂಗಾರು ಮಾಡಿ ತಪ್ಪಿಸ್ಕೊಂಡೆ. ಹೆಂಗೆ ಮಾಡೋದಮ್ಮ ಹಿಂಗಾದ್ರೆ? ಇವತ್ತು ಒಂದು ದಿವಸಕ್ಕೆ ಏನು ಮಾಡೋಕ್ಕಾಯ್ತದೆ ನೋಡ್ ಮಗ, ಅದೇನು ಮಾಡಿ ಏನೋ ಗೊತ್ತಿಲ್ಲ, ನೀನಂತೂ ಅಲ್ಲಿಂದ ಹೋಗ್ಬೇಡ. ಏನು ಮಾಡೋದಂತ ನಂಗೆ ತಲೆನೇ ಓಡ್ತಾ ಇಲ್ಲ ಕಣಮ್ಮ. ಏನು ಮಾಡೋದು ಅಂತ ನನಗೆ ಒಂಚೂರು ಗೊತ್ತಾಯ್ತಿಲ್ಲ ನನಗೆ. ಅಜ್ಜಿ ಬೆಳಿಗ್ಗೆ ಗೊತ್ತಲಂತ ರೆಡಿ ಆಗು ಅಂತ ಅಂದದೆ. ಅಜ್ಜಿ ನಾಳೆಗೆ ಹೋಗೇಬೇಕಂತ. ಹ್ಞೂ ಹರಿಸ ಫೋನ್ ಮಾಡಿದ, ಬಾ ಅಜ್ಜಿ ಅನ್ಕೊಂಡು, ಅವಳು ಒಬ್ಳೆ ಇರ್ತಾಳೆ ಅಂದ್ಬಿಟ್ಟು ಫೋನ್ ಮಾಡಿದ, ಬಂದ್ಬಿಡು ಅಂತ. ಅದಕ್ಕೆ ಹೊಂಟ್ಕೊಂಡು ನಿಂತದೆ. ನಾಳೆಕಂತೂ ಅಜ್ಜಿ ಹೋಗೇ ಹೋಗ್ಲೇಬೇಕು. ನಾನು ಹೆಂಗೆ ತಪ್ಪಿಸ್ಕೊಳ್ಳೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ನೋಡು ಮಗ, ನಾನು ಹೇಳ್ತೀನಿ ಸರಿಯಾಗಿ ಕೇಳಿಸ್ಕೊ. ಹೇಳಮ್ಮ. A B C D E F G H I J K L M N O P Q R S T U V W X Y Z. ಹಾಂ, Sunday, Monday, Tuesday, Wednesday, Thursday, Friday, Saturday. ಆಯಿತಾ? ಹ್ಞೂ ಸರಿ ಆಯ್ತು ಅಮ್ಮ, ಗೊತ್ತಾಯ್ತು ಬಿಡು. ಇಷ್ಟು ಮಾಡು, ಯಾವುದೇ ಕಾರಣಕ್ಕೂ ಹೋಗಕ್ಕಾಯ್ಕಿಲ್ಲ. ಹಾಂ ಸರಿ ಕಣಮ್ಮ, ಆಯಿತು. ಹೆಂಗೋ ಉಳ್ಕೋಬೋದು. ಅವ ಪೆದ್ದಿ ಕತೆ ಏನಮ್ಮ ಮಗ, ಅದನ್ನ ನಿನಗೆ ನಾನು ಹೇಳ್ಕೊಡ್ಬೇಕಾಗಿಲ್ಲ. ಅವಳ ಕತೆಯ ಹೆಂಗಾರ ಮಾಡಿ ಯಾರಿಗೂ ಗೊತ್ತಾಗ್ದಂಗೆ ಮುಗಿಸ್ಬಿಡು. ಅಮ್ಮ ಏನಮ್ಮ, ಏನು ಹೇಳ್ತಾ ಇದ್ದೀನಿ ನೀನು? ಏ ಮಗ ನೋಡು, ಮಾಡ್ದಂಗೂ ಕಾಣ್ಬೇಡ್ದು, ಬಿಟ್ಟಂಗೂ ಕಾಣ್ಬೇಡ್ದು, ಆಯ್ತಾ? ನಿನ್ಗೆ ಹೇಳ್ಕೊಡ್ಬೇಕಾಗಿಲ್ಲ ನಾನು. ಹೆಂಗಾರ ಮಾಡಿ ನೀನು ಇಲ್ಲ ನಿಜವಾಗ್ಲೂ ಅವಳು ಇರೋ ಗಂಟ್ಲುವೆ ನೀನಂತೂ ಲೈನ್ ಕ್ಲಿಯರ್ ಆಯ್ಕಿಲ್ಲ. ಏನೇ ಆಗಲಿ ನಿಮ್ಮ ಸೌಭಾಗ್ಯತೆಗೆ ನಿನ್ಗಿಂತ ಅವಳು ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇರೋದು. ಅದಂತೂ ನೂರಕ್ಕೆ ನೂರು ಭಾಗ ಸತ್ಯ ಬಿಡು. ಅವ್ರಿಗಂತೂ ಅವಳ ಮೇಲೆ ಭಾಳ ಇಷ್ಟ ಕಣಮ್ಮ. ನನ್ನ ಅವಳು ಪೆತ್ ಪೆತ್ಗಾಡಿದ್ರು ಎಷ್ಟು ಇಷ್ಟಪಡ್ತದೆ ಗೊತ್ತಾ ಅತ್ತೆ? ಊಟ ತಿನ್ಸೋದೇನು ಹೆಂಗೆ ಓರಾಗಾಡ್ತಾರೆ ಅಂತ ನನಗೆ ಮೈಯೆಲ್ಲ ಉರಿತದೆ ಕಣಮ್ಮ ಅವ್ರು ಆಡೋದು ನೋಡಿದ್ರೆ. ಸೌಭಾಗ್ಯ ಅತ್ತೆಗೆ ನಿಜವಾಗ್ಲೂ ನಾನು ಸ್ವಂತ ಅಣ್ಣನ ಮಗ ಮಗಳಾಗಿದ್ರು ನನಗಿಂತವ ನಾದ್ನಿ ಮಗಳೇ ಹೆಚ್ಚಾಗ್ಬಿಟ್ಟಿರೋದು. ನಾನು ನೋಡ್ತೇವನಿಲ್ಲ ಎಷ್ಟು ಸಹಿಸಿನಿ ಗೊತ್ತಾ? ಮದುವೆ ಒಂದು ಆಗಲಿ, ಆಮೇಲೆ ಅವಳನ್ನ ಹೆಂಗೆ ಮೂಲೆ ಕುಣಿಸ್ತೀನಿ ಅಂತ ನೋಡ್ತಾ ಇರು. ಮೂಲೆ ಕುಣ್ಸೋದು ಆಮೇಲೆ ಇರೋದು.
ಸರಿ, ಯಾರ್ಕಿನ್ನೂ ಟೈಮ್ ಐತೆ. ಮೊದಲು ನೀನು ಆ ಮನೆ ಯಜಮಾನಿ ಆಗೋದು ಕಲಿ. ಪ್ರೀತಿ ಪ್ರೇಮ ಅದು ಇದು ಅನ್ಕೊಂಡು ದಡ್ಡ ಬೀಳ್ಬೇಡ ನೀನು. ಆ ಮುಂಡೆ ಮಗ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಕಣಮ್ಮ. ಮೊದಲು ಹೆಂಗಾರು ಮಾಡಿ ಫೋನ್ ನಂಬರ್ ಚೇಂಜ್ ಮಾಡ್ಬಿಡ್ಬೇಕು ಕಣಮ್ಮ. ಹ್ಮ್, ಇಲ್ಲಾಂದ್ರೆ ಅವ್ನು ಟಾರ್ಚರ್ ತಡೆಯಕ್ಕಾಯ್ಕಿಲ್ಲ. ಹ್ಞೂ, ಮೊದ್ಲ ಕೆಲಸ ಮಾಡು. ನೋಡು, ನನ್ನ ಮಾತು ಕೇಳು. ಇವತ್ತು ದುಡ್ಡಿದ್ರೆಯ ಈಗ ನೋಡು, ನಾವು ಅಜ್ಜಿ ಬಿಟ್ಬಿಟ್ಟು ಬಂದು ಬಂದ ಮೇಲೆ ಎಷ್ಟು ಊಟಕ್ಕೆಲ್ಲ ಪರದಾಡಿವಿ. ಹಂಗೆ ಕಣವ, ಪ್ರೀತಿ ಪ್ರೇಮ ಅದು ಇದು ಅನ್ಕೊ ಹೋದ್ರೆ ಹೊಟ್ಟೆ ತುಂಬಕ್ಕಿಲ್ಲ. ನಾವು ಅಚ್ಚುಕಟ್ಟಾಗಿರತ್ತಕ್ಕೆ ಮದುವೆ ಆದರೆ ಸಾಯ ಗಂಟ್ಲು ನೆಮ್ಮದಿಯಾಗಿರ್ಬೋದು, ತಿಳ್ಕೊಬಿಡು. ಆ, ಬೇಜಾನ್ ಆಸ್ತಿ ಅದೇ, ಆ, ಬೇಕಾದಷ್ಟು ದುಡ್ಡು ಚಿನ್ನ ಒಡವೆ ಎಲ್ಲ ಅದೇ. ಏನಿಲ್ಲ, ಮದುವೆ ಆದ್ಮೇಲೆ ರಾಣಿ ರಾಣಿ ಥರ ಇರ್ಬೋದು ನೀನು. ಆಸ್ತಾನವ ಪೆದ್ದಿ ಕೊಡೋಕೊಪ್ಪಿ ನೀನು ಹೇಳು ಕಣಮ್ಮ. ನಾನು ನೋಡಿದೆ ಅತ್ತೆ ಮನೇಲಿ ಆ ರೂಮಲ್ಲಿ ಒಂದು ಪೆಟ್ಟಿಗೆ ಅದೇ. ಆ ಪೆಟ್ಟಿಗೆ ತುಂಬ ಬರೀ ಚಿನ್ನನೇ ಅಂತ ಕಣಮ್ಮ ಇರೋದು. ನನಗೆ ಚಿನ್ನ ನೋಡಿದ್ಮೇಲಂತುವೆ ನನಗೆ ಒಸಿ ಇಷ್ಟ ಆಗ್ಲಿಲ್ಲ ಕಣಮ್ಮ. ಹೆಂಗಾರು ಮಾಡಿ ನಂದೇ ಆಗ್ಬೇಕು ಅಂತ ಇಷ್ಟ ಆಗದೆ ಕಣಮ್ಮ ನನಗೆ. ನಾನು ಅದಕ್ಕೆ ಹೇಳ್ತಾ ಇರೋದು ನೋಡು, ಸೈಲೆಂಟಾಗಿ ಕೆಲಸ ಮುಗಿಸು ಆಯ್ತಾ? ಅವಳನ್ನ ಹೆಂಗಾರೆ ಮಾಡಿ ಇಲ್ದಂಗೆ ಮಾಡು. ನೀನು ಮಾಡಿದೆ ನನ್ನ ಮಾತ್ರ ಯಾರಿಗೂ ಗೊತ್ತಾಗೋದು ಬೇಡ ಆಯಿತಾ? ಅವಳನ್ನ ಮೊದಲು ನೀನು ಅವಳ ಸ್ನೇಹ ಬೆಳೆಸ್ಕೊ. ಆಮೇಲೆ ಹಾಂ ನೀವಿಬ್ಬರು ಚೆನ್ನಾಗಿದ್ಬಿಟ್ರೆ ನಿನ್ನ ಮೇಲೆ ಡೌಟೇ ಬರೋಕಿಲ್ಲ. ಅಷ್ಟು ಇಷ್ಟಪಡೋಳ್ ಥರ ಓವರಾಗಿ ಆಡಬೇಕು ನೀನು, ಆಯ್ತವ? ಸರಿ ಬಿಡಮ್ಮ, ಆಯಿತು. ಅವಳನ್ನ ಹೆಂಗಾರು ಮಾಡಿ ಅವಳ ಕತೆ ಮುಗಿಸ್ಬಿಟ್ಟು ಆಮೇಲೆ ನಾನು ಹ್ಮ್, ಹೆಂಗಾರು ಮಾಡಿ ಆ ಆಕಾಶಂಗೆ ಮದುವೆ ಆಗ್ಬಿಡ್ತೀನಿ ಕಣಮ್ಮ. ಅವಳು ಸತ್ತೋದ್ಮೇಲೆ ಇನ್ನೇನು, ನನ್ನ ಮದುವೆ ಮಾಡ್ದೆ ಇನ್ಯಾರು ಮಾಡೋರು? ಅವ್ನು ನೆಕ್ಸ್ಟ್ ಆಪ್ಷನ್ ನಾನೇ ತಾನೇ. ಖಂಡಿತವಾಗ್ಲೂ ನನ್ನೇ ಮಾಡ್ತಾರೆ. ಆರಾಮಾಗಿರ್ತೀನಿ ಕಣಮ್ಮ. ನನಗೂ ನನಗೆ ಇದೆಲ್ಲ ಸಾಕಾಗೋದಿಲ್ಲ, ಹೋಗಿವೆಲ್ಲವ ಅವೆಲ್ಲ ಬಿಟ್ಟಾಕ್ಬಿಟ್ಟು ಆಕಾಶನ ಜೊತೆ ಲೈಫ್ ಸೆಟ್ಲ್ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ತೀನಿ. ಬುದ್ಧಿವಂತೆ ನನ್ನ ಮಗಳು ನಿಜವಾಗ್ಲೂ. ಈಗ ಅನಿಸ್ತದೆ ನನಗೆ ನೀನು ನಿಜವಾಗ್ಲೂ ನನ್ನ ಮಗಳೇ ಅಂತ. ಇಷ್ಟು ಅಟ್ಯಾಚೆಲ್ಲ ಇರಬೇಕು ನನ್ನ ಮಗಳಾದ್ಮೇಲೆ, ಆಯಿತಾ? ನಿಮ್ಮ ಅಪ್ಪ ಓಡೋದ್ನಲ್ಲ, ತಂದಾಕ್ಬೇಕಲ್ಲ ಅಂದ್ಬಿಟ್ಟು ಕುಡುಕ್ ಮುದ್ದೇವಿ ಹೆಂಗೆ ಹೆಂಗಿದ್ದಾನಂತೆ. ಅಪ್ಪನ ನಾನೇ ಕೇಳಕ್ ಹೋಗಾನೆ. ಅಮ್ಮನ ನಡ್ನೀರ ಕೈ ಬಿಟ್ಟೋಗಿದ್ನ. ಅವನ್ನ ಅಪ್ಪ ಅಂತ ಬೇರೆ ನೆನ್ಸ್ಕೊಂಡು ಕುತ್ಕೋಬೇಕು ಅವನ್ನ. ನನಗೆ ಎಷ್ಟು ಕೋಪ ಬರ್ತದೆ ಗೊತ್ತಾ ನನಗೆ ನೆನ್ಸ್ಕೊಂಡ್ರೆ ಅಪ್ಪನ. ಅಲ್ಲ ಕಣಮ್ಮ, ಅದು ಹೆಂಗಮ್ಮ ಬಿಟ್ಬಿಟ್ಟು ಬತ್ತು ನೀನ? ಹ್ಞೂ, ಹೆಂಗಮ್ಮ ಮಾಡ್ಕೊಂಡೆ ಊಟಕ್ಕೆಲ್ಲವ? ಅಯ್ಯೋ, ನನ್ನ ಕತೆ ಯಾಕವ ಹೇಳಿ. ಕೆಲ್ಸಕ್ಕೆ ಹೋಯ್ತವ್ನಿ ಕಣವ, ಕೆಲ್ಸಕ್ಕೆ ಹೋಯ್ತವ್ನಿ. ನೀನು ಕಾಸಾಕ ಗಂಟ ಇನ್ನು ಹಸ್ಕೊಂಡು ಸಾಯಕ್ಕದ ಅಂದ್ಬಿಟ್ಟು ಪಟೇಲಪ್ಪನ ಮನೆ ಕೂಲಿ ಕೆಲ್ಸಕ್ಕೆ ಹೋಯ್ತಾ ಕುಂತೀವಿ ಕಣ್ಮಗ. ಹೆಂಗಾರು ಮಾಡಿ ನೀನು ಆಕಾಶ ಮದುವೆ ಮಾಡ್ಕೊಂಡು ನನ್ನ ನೀನು ಕರ್ಕೊಂಡು ಹೋಗ್ಬೇಕು ಕಣ್ಮಗಳೇ, ಆಯಿತಾ? ನನ್ನ ಕರ್ಕೊಂಡು ನೀನು, ನಾನು, ನೀನು, ಆ- ಆಕಾಶ ಆ, ನೆಮ್ಮದಿಯಾಗಿ ನಿಮ್ಮ ಮನೇಲಿ ಜೀವನ ಮಾಡಬೇಕು. ಅವರೆಲ್ಲರನ್ನೂ ಮೂಲೆಗೆ ತಳ್ಳಬೇಕು. ಆಗಲೇ ನನಗೆ ಮನ್ಸು ಸಮಾಧಾನ. ಒಂದು ಆಸೆ ನೆರವೇರಿಸ್ಕೊಟ್ಬಿಡು ಮಗಳೇ ನೀನು. ಆ ಮನೆ ಸೊಸೆ ನೀನು ಹೆಂಗಾರೆ ಮಾಡು, ಏನಾರು ಮಾಡು, ಆ ಮನೆಗೆ ನೀನು ಸೊಸೆ ಆಗಲೇಬೇಕು. ಸರಿ ಅಮ್ಮ, ಆಯಿತು. ಖಂಡಿತವಾಗ್ಲೂ ನಾನು ಇವತ್ತಿಂದನೇ ಅವಳು ಸ್ನೇಹ ಮಾಡ್ಕೊತೀನಿ. ಹೆಂಗಾರು ಮಾಡಿ ಪರಿಚಯ ಮಾಡ್ಕೊಂಡು ಅವಳನ್ನ ಫ್ರೆಂಡ್ ಮಾಡ್ಕೊಂಡು ಆಮೇಲೆ ಅವಳ ಕತೆ ಮುಗಿಸ್ತೀನಿ ಕಣಮ್ಮ. ಹ್ಞೂ, ಆಯಿತು ಕಣಮ್ಮ, ನೀನು ಹೇಳ್ದಂಗೆ ನಾನು ಕೇಳ್ತೀನಿ. ನೀನು ಹೇಳೋದು ಏನಿದ್ರು ನಾನು ಒಳ್ಳೇದಕ್ಕೆ ಅಂತ ನನಗೆ ಯತ್ನೆ ಬಂದದೆಮ್ಮ. ನೀನೇನು ತಲೆಗೆಡ್ಸ್ಕೊಬೇಡ. ನನಗೆ ಅರ್ಜೆಂಟಾಗಿ ಈಗ ಒಂದು ಸಿಮ್ ಬೇಕು ಕಣಮ್ಮ. ನನಗೆ ನಿಂದ ಅಮ್ಮಯ್ಯ ಅಂತ ನೀನೇ ಒಂದು ವ್ಯವಸ್ಥೆ ಮಾಡಿಕೊಡು. ಸರಿ ಬಿಡು, ಆಯಿತು, ನಾನೇ ಒಂದು ತೆಗೆದುಕೊಟ್ಟನು. ಮೊದಲು ಬದಲಾಯಿಸ್ಬಿಡು, ಅವ್ನು ಸವಸಕ್ಕೆ ಹೋಗ್ಬೇಡ ನೀನು. ಆ ನನ್ನ ಮಗ ಅವನು ಮದುವೆ ಆಗೋದಾಗಿದ್ರೆ ಇಷ್ಟು ದಿವಸ ಅದು ಇದು ಅಂತ ಕಾಲ ಕಾಲು ತಳ್ತಿದ್ನಾ ಹೇಳ್ತೀಯಾರ ನೀನು? ಅವ್ನು ಬೇಡ, ಅವ್ನ ಸವಾಸ ಬೇಡ ಅಂತ ನಾನು ಹೇಳ್ತಾ ಇಲ್ವಾ? ನನ್ನ ಮಾತು ಕೇಳು ನೀನು. ಬುಟ್ಟಾಕ್ಬಿಟ್ಟು ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ಇಲ್ಲಿ ಚಿನ್ನದ ಕೋಳಿ, ಅದೇ ಚಿನ್ನದ ಮೊಟ್ಟೆ ಇಡೋ ಕೋಳಿ ಬಿಟ್ಬಿಟ್ಟು ಅದೇನೋ ಗಿರಿರಾಜ ಕೋಳಿ ಮೊಟ್ಟೆ ಕೋಳಿಗೆ ಆಸೆ ಪಟ್ಟಂಗೆ ಪಡಬೇಡ ನೀನು. ನಾನು ಹೇಳೋಷ್ಟ ಕೇಳು ಮಗಳೇ ನೀನು. ಸರಿ ಅಮ್ಮ, ಆಯಿತು, ಹಂಗೆ ಮಾಡ್ತೀನಿ. ಆಯಿತು ಆಯಿತು ಕಣವ, ಆಯಿತು. ನೀನು ತಲೆಗೆಡ್ಸ್ಕೊಬೇಡ, ಹೋಗು ಈಗ. ಜಾಸ್ತಿ ಹೊತ್ತು ಫೋನ ಮಾತಾಡಬೇಡ ನೀನು, ಅವ್ರಿಗೆ ಅನುಮಾನ ಬರ್ತದೆ ಯಾರು ಕೊಟ್ಟಂಗೆ ಮಾತಾಡೋಳು ಅಂತ. ಒಳ್ಳೇದಾಗಿ ಆಮೇಲೆ ಸೋಬಾಗಿ ಅತ್ತೆನ ಚೆಂದಾಗಿ ಪ್ರೀತಿಯಿಂದ ನೋಡ್ಕೋ. ತಲೆಗೆ ಎಣ್ಣೆ ಕೊಡೋದು, ತಲೆ ಬಚ್ಕೊಡೋದು ಇವೆಲ್ಲನೂ ಮಾಡ್ತೇವ್ರು. ಇಷ್ಟು ಖುಷಿ ಖುಷಿಯಿಂದ ಖುಷಿ ಖುಷಿಯಿಂದ ಮಾತಾಡ್ಸು ಅತ್ತೆಯ. ಅವ್ರಿಗೆ ಖುಷಿಯಾಗಿ ಉಡ್ಬೇಕು ನಿನ್ನ ಮಾತು ಕೇಳಿ. ಹಂಗೆ ನಗ್ ನಗಿತ ಚೆನ್ನಾಗಿರವ. ಸರಿ ಅಮ್ಮ, ಖಂಡಿತವಾಗ್ಲೂ ಹ್ಞೂ, ನಾನು ಚೆನ್ನಾಗಿರ್ತೀನಿ ಕಣಮ್ಮ. ನೋಡ್ಕೋ, ನೀನು ಸ್ವಲ್ಪ ದಿವಸದಲ್ಲೇ ನಾನು ಆ ಮನೆ ರಾಣಿ ಆಯ್ತೀನಿ, ನಿನ್ನ ಕರ್ಕೊಂಡೋಗಿರ್ಸ್ಕೊತೀನಿ. ಹಂಗೆ ನಿಜವಾಗ್ಲೂ ನೀನು ಭಾಗ್ಯಮ್ಮ ಮನೆಗೆ ಹೋಗ್ನೇ ಬೇಡ ಕಣಮ್ಮ, ನೀನು ನಮ್ಮ ಮನೆಗೆ ಬರುವೆ. ಏಯ್, ನಾನು ಆಟ ಮಾಡ್ಕೊಂಡು ಇಷ್ಟು ಮಟ್ಟಿಗೆ ಇರುನಿ ಅಂದರೆ ನೀನು ಅದೇ ತಿಳ್ಕೊಬಿಡು ನಿಮ್ಮ ಅಮ್ಮ ಎಷ್ಟು ಸ್ವಾಭಿಮಾನಿ ಅಂತ. ಹೋಗೋದಾಗಿದ್ರೆ ಹೋಗ್ದಾನೆ ಇರ್ತಿದ್ನವ ನಾನು. ಇಷ್ಟು ಆಟ ಮಾಡ್ಕೊಂಡು ಇವ್ನಿ ಅಂದರೆ ನೀನು ಅಲ್ಲೇ ಅರ್ಥ ಮಾಡ್ಕೊ. ಸರಿ ಅಮ್ಮ, ಆಯಿತು ಬಿಡಮ್ಮ. ಹ್ಞೂ ಸರಿ ಆಯಿತು, ಜಾಸ್ತಿ ಹೊತ್ತು ಫೋನಲ್ಲಿ ಮಾತಾಡೋಕ್ಕಾಯ್ತಿಲ್ಲ, ಅದೇ ಹಾಕ್ಬೇಕು ಅನುಮಾನ ಪಟ್ಕೋತಾರೆ. ಹ್ಞೂ, ನಾನು ಸುಮ್ಮನೆ ಈ ಕಡೆ ಬರೋಳಂಗೆ ಬಂದೆ, ಯಾರು ಇದ್ದಿದ್ದಿಲ್ಲ, ಒಳಗಡೆ ಇದ್ರು, ಅದಕ್ಕೆ ನಾನು ಬಂದೆ ಕತೆ. ಹ್ಮ್, ಸರಿ ಬಿಡು, ಆಯಿತು ಆಯಿತು ಕಣಮ್ಮ. ಹ್ಮ್, ಬಿಡು, ನೀನು ಏನಾದ್ರು ಇದ್ರೆ ನಾನು ನೀನು ಫೋನ್ ಮಾಡಿ ತಿಳಿಸ್ತೀನಿ. ಆದಷ್ಟು ಬಿರ್ನೆ ಅಮ್ಮ, ನನಗೆ ಬೇರೆ ಸಿಮ್ ಬೇಕು. ಅವನು ಓಸಿ ಫೋನ್ ಮಾಡೋಕ್ಕಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿ ಮಾಡಿ ಮಡಗಿದ್ದೆ ನಾನು ಅಂತ ಟಾರ್ಚ್ ತಡೆಯೋಕ್ಕಾಗ್ದಾನೆ. ಅಷ್ಟರ ಮಟ್ಟ ಫೋನ್ ಮಾಡ್ತಾನೆ ಕಣಮ್ಮ. ಅದಕ್ಕೆ ಯಾವ್ದಾರು ಒಂದು ಸಿಮ್ಮ ಆದಷ್ಟು ಬೇಗ ನೀನು ಒಂದು ತೆಗೆದು ಕೊಟ್ಬಿಡಮ್ಮ. ಸರಿ ಕಣಮ್ಮ, ಆಯಿತು ಆಯಿತು, ನೀನು ತಲೆಗೆಡ್ಸ್ಕೊಬೇಡ ನೀನು. ತರ್ಕೊಟ್ಟನು ಬಿಡು. ಆಯಿತು ಕಣ್ಮಗಳೇ, ಹೋಗು ಹೋಗು. ಸುಮ್ಮನೆ ಜಾಸ್ತಿ ಹೊತ್ತು ಫೋನ ಮಾತಾಡಬೇಡ, ಕೇಳಿ ಗಿಳ್ಸ್ಕೊಂಡವ್ರು ಸಾಧ್ಯನೇ ಇಲ್ಲ. ನಾನು ಈ ಕಡೆಗೆ ಬಂದೆ ಕತೆ. ಸರಿ ಬಿಡು, ಆಯಿತು, ಮಾಡ್ತೀನಿ ಬಿಡಮ್ಮ. ಬೆಳಿಗ್ಗೆಗೆ ಫೋನ್ ಸ್ವಿಚ್ ಆಫ್ ಮಾಡ್ಕೊತೀನಿ, ಆಮೇಲೆ ಗಾಬರಿ ಬೇಡ. ಹ್ಞೂ ಆಯಿತು ಕಣಮ್ಮ, ಆಯ್ತು ಆಯ್ತು, ಮಡಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.